Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಪಾಶ್ಚಿಮಾತ್ಯ ಸಂಸ್ಕೃತಿಯಿಂದ ಮಾಯವಾಗುತ್ತಿರುವ ಗ್ರಾಮೀಣ ಭಾಗದ ಸಂಸ್ಕೃತಿಯನ್ನ ಕಾಪಾಡುವಂತಹ ಜವಾಬ್ದಾರಿ ಇಂದಿನ ಕಾಲದ ಯುವ ಪೀಳಿಗೆಯ ಮೇಲೆ ಇದೆ ಎಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಮಾಜಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರು ಮತ್ತು ಎನ್ಸಿಸಿ ಅಧಿಕಾರಿಯಾದಂತಹ ಡಾಕ್ಟರ್ ಎನ್ ಎ ಆದಿನಾರಾಯಣಪ್ಪ ಅವರು ಹೇಳಿದ್ದಾರೆ. ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಹಮ್ಮಿಕೊಂಡಿದ್ದ ಜಾನಪದ ಉತ್ಸವವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಭಾರತೀಯ ಸಂಸ್ಕೃತಿ ಪ್ರಪಂಚದಲ್ಲಿಯೇ ಅತ್ಯದ್ಭುತ ಸಂಸ್ಕೃತಿ ಎಂದು ಬಣ್ಣಿಸಿದ್ದಾರೆ. ಭಾರತೀಯ ಗ್ರಾಮೀಣ ಸಾಮಾಜಿಕ ಸಂಸ್ಕೃತಿಯಲ್ಲಿ ಜಾನಪದ ಕಲೆ, ನೃತ್ಯ, ಸಂಗೀತ ಮತ್ತು ಸಾಮಾಜಿಕ ಸಂಬಂಧಗಳು ಹಿಂದಿನಿಂದಲೂ ಮಾನವನ ಜೀವನದೊಂದಿಗೆ ಹೊಂದಿಕೊಂಡು ಬಂದಿರುವುದರಿಂದ ನಂತರದ ಪೀಳಿಗೆಗೆ ತಲುಪಿಸಿ ಯುವ ಸಮೂಹ ಇಂದಿನ ಸಂಸ್ಕೃತಿಯನ್ನ ಅಳವಡಿಸಿಕೊಳ್ಳುವಂತೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಹೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಮತ್ತು ಪ್ರಾಧ್ಯಾಪಕ ವರ್ಗ ಗ್ರಾಮೀಣ ಉಡುಪುಗಳನ್ನು ಧರಿಸಿ ಗ್ರಾಮೀಣ ಸಾಂಸ್ಕೃತಿಕ ಕಲಾ ತಂಡಗಳ ಜೊತೆಯಲ್ಲಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿದ್ದಾರೆ. ಮೆರವಣಿಗೆಯ ನಂತರ ಕಾಲೇಜಿನಲ್ಲಿ ಗ್ರಾಮೀಣ ರೈತರು ಬೆಳೆಯುವ ಸಿರಿಧಾನ್ಯಗಳನ್ನು ಪ್ರದರ್ಶಿಸಲಾಯಿತು. ಜಾನಪದ ಕಲಾವಿದರಿಂದ ಗ್ರಾಮೀಣ ಸೊಡಗು ಜಾನಪದ ಕಲಾವಿದರಿಂದ ಗ್ರಾಮೀಣ ಸೊಗಡಿನಿಂದ ಕೂಡಿದ್ದ ಹಾಡುಗಳನ್ನ ಹಾಡಲಾಯಿತು. ವಿದ್ಯಾರ್ಥಿನಿಯರು ರಂಗೋಲಿಗಳನ್ನ ಬಿಡಿಸಿ ಗ್ರಾಮೀಣ ಸಂಸ್ಕೃತಿಯನ್ನ ನೆನಪಿಸಿದ್ದಾರೆ. ರೈತರು ಬಳಸುವ ಪರಿಕರಗಳನ್ನ ಪ್ರದರ್ಶಿಸಲಾಯಿತು. ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಪ್ರಾಧ್ಯಾಪಕ ವರ್ಗ, ಅತಿಥಿ ಉಪನ್ಯಾಸಕ ವರ್ಗ ಮತ್ತು ಬೋಧಕೇತರ ವರ್ಗದಿಂದ ಜಾನಪದ ನೃತ್ಯ ಪ್ರಕಾರಗಳನ್ನ ಪ್ರದರ್ಶಿಸಲಾಯಿತು. ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನ ಸಿದ್ಧಪಡಿಸಲಾಯಿತು ಹಾಗೂ ಉತ್ತಮ ಗ್ರಾಮೀಣ ತಿಂಡಿಗಳನ್ನ ತಯಾರಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ doctor Murali Anand, doctor Shafi Ahmed, doctor Vijayendra Kumar, doctor Ravikumar, doctor Sunita, professor Suguna, professor Jyothi, doctor Ravikumar, professor Shivashankari, professor Venkatesh, Girija, Pratima Kumari, Shweta, Puttaraju, Varshini, Ramesh, Pavitra, Mohammed Sadath, Revanna Revana Siddappa, Rajesh, Nagesh ಮಂತ ರೇವಣ್ಣ ರೇವಣ ಸಿದ್ದಪ್ಪ, ರಾಜೇಶ್, ನಾಗೇಶ್ ಮುಂತಾದವರು ಇದ್ದರು. ವರದಿ ಮಿಥುನ್ ಕುಮಾರ್, Nandi ಟಿವಿ, ಶಿಡ್ಲಘಟ್ಟ. ಆರೋಗ್ಯಕ್ಕೆ ಹಾನಿಕರವಾಗುವಂತಹ ದುಶ್ಚಟಗಳಿಂದ ಯುವಕರನ್ನ ದೂರ ಇಡಬೇಕು ಅಂದ್ರೆ ಕ್ರೀಡೆಗಳು ಅತಿ ಹೆಚ್ಚು ಅನುಕೂಲ ಮಾಡುತ್ತದೆ ಎಂದು ಸಮಾಜ ಸೇವಕ ಹಾಗೂ ಜೆಡಿಎಸ್ನ ಮುಖಂಡ ಎಚ್ ಆರ್ ಸಂದೀಪ್ ರೆಡ್ಡಿ ಅವರು ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ.
ತಾಲೂಕಿನ ಈ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳೇಹಳ್ಳಿ ಗ್ರಾಮದಲ್ಲಿ ಶ್ರೀ ವಿದ್ಯಾ ಗಣಪತಿ ಸೇವಾ ಸಮಿತಿ ವತಿಯಿಂದ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನ ಆಯೋಜಿಸಿ ಕಬಡ್ಡಿ ಪಂದ್ಯಾವಳಿಗಳನ್ನು ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ. ಹಳ್ಳಿಯ ಜನರು ಯುಗಾದಿ ಎಂದರೆ ಇಸ್ಪೀಟು, ಕೋಳಿ ಪಂದ್ಯ, ಜೂಜಾಟ ಇನ್ನಿತರೆ ಅನ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಿ ದಿನ ಕಳೆಯುತ್ತಿದ್ರು. ಆದರೆ ಈ ಬಾರಿ ಆ ರೀತಿ ಆಗಬಾರದು ಎಂಬ ಉದ್ದೇಶದಿಂದ ಹಳೇಹಳ್ಳಿ ಗ್ರಾಮದಲ್ಲಿ ಗ್ರಾಮೀಣ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಆಯೋಜಿಸಿದ್ದೇವೆ ಎಂದರು. ಫೈನಲ್ ಪಂದ್ಯಾವಳಿಯಲ್ಲಿ ಹಳೇಹಳ್ಳಿ ಹಾಗೂ ದೇವರ ಮಳ್ಳೂರು ಗ್ರಾಮಗಳ ನಡುವೆ ಜಿದ್ದಾಜಿದ್ದಿನ ಆಟ ನಡೆದು ಅಂತಿಮವಾಗಿ ಹಳೇಹಳ್ಳಿ ಜಯ ಗಳಿಸುವ ಮೂಲಕ ಮೊದಲನೇ ಬಹುಮಾನವಾಗಿ ಹದಿನೈದು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ ಪಡೆದರೆ, ಫೈನಲ್ನಲ್ಲಿ ಸೋಲನುಭವಿಸಿದ ದೇವರ ಮಳ್ಳೂರು ಗ್ರಾಮ ದ್ವಿತೀಯ ಸ್ಥಾನಕ್ಕೆ ತೃಪ್ತಿಪಟ್ಟು ಎರಡನೇ ಬಹುಮಾನವಾಗಿ ಹತ್ತು ಸಾವಿರ ಪಡೆದುಕೊಂಡಿತು. ಸಾಯಿರಾಮ್ ಬಳಗ ಮೂರನೇ ಬಹುಮಾನವಾಗಿ ಐದು ಸಾವಿರದೊಂದಿಗೆ ಟ್ರೋಫಿಯನ್ನ ಪಡೆದುಕೊಂಡರು. ಕಬಡ್ಡಿ ಕ್ರೀಡಾಪಟು ಹಾಗೂ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಪ್ರಶಸ್ತಿ ಹಾಗೂ ಟ್ರೋಫಿಯನ್ನ ವಿತರಿಸಿದ್ದಾರೆ. ವರದಿ ಮಿಥುನ್ ಕುಮಾರ್, Nandi ಟಿವಿ, ಶಿಡ್ಲಘಟ್ಟ.
ಯುಗಾದಿಗೆ ಹಿಂಗೆ ಮಾಡಬೇಕು ಅಂತ ಕಬಡ್ಡಿನೇ ಮಾಡಬೇಕು.
ಇದಕ್ಕೆ ಮೇನ್ ಇರೋದು ನಮ್ಮ ನಮ್ಮ ಸಂಘಟನೆ. ನಮ್ಮ ಸಂಘಟನೆ ಏನೇ ಸಜೆಷನ್ ಕೊಟ್ಟು ಅಂದ್ರೆ ಅವ್ರ ಮೇಲೆ ತುಂಬ ಥಾಟ್ ಮಾಡಿರುತ್ತೆ. ಅವರೊಂದು ಎಳೆ ಎಳೀತಾರೆ, ನಾವು ಅದಕ್ಕೇನೋ ಒಂದು ಲೆಕ್ಕಾಚಾರ ಮಾಡಿ ಏನೋ ಒಂದು ಮಾಡ್ತೀವಿ. ಬಟ್ ನಮ್ಮ ಈ ಎಲ್ಲ ನಮ್ಮ ಏನು ಸಂಘಟನೆ ಏನಿದೆ, ಇವರು ಒಂದು ಪ್ರೇರಣೆ ಏನಿದೆಯಲ್ಲ, ಯಾಕಂದ್ರೆ ಎಲ್ಲರೂ ಓದಿರೋ ಯುವಕರು ಇಲ್ಲಿ, ಯಾರು ಕೂಡ ಒಂಥರ ಅನ್ಗ್ರಾಜುಯೇಟ್ಸು ಆ ಥರ ಯಾರೂ ಇಲ್ಲ, ಎಲ್ಲರೂ ಓದಿರೋರು, ಎಲ್ಲ ವಿದ್ಯಾವಂತರಿದ್ದಾರೆ. ಅವಾಗ ಏನು ಮಾಡುತ್ತೆ, ಏನೇ ಥಾಟ್ಸ್ ಬಂದ್ರೇನೋ ಅದಕ್ಕೆ ಒಂದು ವ್ಯಾಲಿಡೇಟೇಷನ್ ಇರುತ್ತೆ, ಪ್ರಾಪರ್ ವ್ಯಾಲಿಡೇಷನ್ ಇರುತ್ತೆ. ಇವತ್ತು ಈ ಸಕ್ಸಸ್ ಆಗೋಕ್ಕೆ ಕಾರಣ ಏನಕ್ಕಂದರೆ ಎಲ್ಲರೂ ಇದ್ದೀವಿ, ಎಲ್ಲ ಎಜುಕೇಟೆಡ್ ಇದ್ದೀವಿ. ಅದಕ್ಕೆ ಅಲ್ವಾ ಒಂದು ಫೈರ್ ಬ್ರಿಗೇಡ್ ಗಾಡಿ ನಿಂತಿದೆ, ಒಂದು ಇದು ನಿಂತಿದೆ, ಒಂದು ಆ್ಯಂಬುಲೆನ್ಸ್ ನಿಂತಿದೆ, ಒಂದು ಪೊಲೀಸ್ ಬಂದಿದೆ. ಏನಕ್ಕೆ ಅಂತಂದರೆ ಅದು ಮಾಡ್ತಾ ಇರೋ ಸಂಘಟನೆ ಆ ಥರದ್ದಿದೆ. ಸೊ ಅದನ್ನು ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಬೆಳಗ್ಗೆವರೆಗೂ ಹಿಡ್ದಿಡ್ಬೇಕು ಅಂತ ಒಂದು ರಸ ಸಂಜೆ ಮಾಡಿದ್ವಿ. ಆ ಕಬಡ್ಡಿ ಬಗ್ಗೆ ಒಲವಿಲ್ದರೋರು ಸಹ ಬಂದು ಅದನ್ನ ಎಂಜಾಯ್ ಮಾಡಿದ್ರು. ಸುಮಾರು ಕ್ರೌಡ್ ತುಂಬಾ ಚೆನ್ನಾಗಿತ್ತು. ಮತ್ತೆ ನೈಟ್ ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ವಿ. ಆ, ಇರೋದ್ರಲ್ಲಿ ನಮಗಿನ್ನ ಬಂದಿರೋ ಪ್ಲೇಯರ್ಸ್ ತುಂಬಾ ಖುಷಿ ಪಟ್ಟಿದ್ದಾರೆ. ನಿಜವಾಗ್ಲೂ ನಮ್ಮ ಊರಿಗೆ ಒಂದು ಪ್ರತಿ ಈಗ ಸಹ ಕೆಲವರು ಅವ್ರವ್ರ ಪಾಡ್ಗೆ ಅವ್ರವ್ರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಅವ್ರವ್ರು ಏನೇನು ಅವ್ರವ್ರ ಸಾಧ್ಯ ಅವ್ರ ಕೈಯಲ್ಲಿ ಅದನ್ನ ತೊಡಗಿಸ್ಕೊಂಡಿದ್ದಾರೆ. ನಾನು ಯಾಕೆ ನಾನು ಕರೆದಿಲ್ಲ, ಯಾರನ್ನ ನಾವು ಇನ್ವೈಟ್ ಮಾಡೋದೇ ಇಲ್ಲ. ನಮ್ಮ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬರ್ತಾರೆ. ಎಲ್ಲ ಅವ್ರವ್ರ ಜವಾಬ್ದಾರಿ. ನನ್ನ ಅಣ್ಣ ನನ್ನ ಜಾಬ್ ಏನು, ನನ್ನ ಏನು ಅಂತ ಎಲ್ಲರೂ ಕೇಳಿ ಅವ್ರವ್ರ ಪಾರ್ಟ್ ಆಫ್ ವರ್ಕ್ ಮಾಡೋದ್ರಿಂದ ಇಷ್ಟೊಂದು ಯಶಸ್ಸಾಗಿದೆ. ಪ್ರತಿಯೊಂದು ಕೋಲುಗಳು ನೆಡೋದು, ತರೋದು, ಒಬ್ಬರು ಮನೆಗಳಲ್ಲಿ ಹೋದಾಗ ಎಷ್ಟು ರಸ್ ತುಂಬಾ ರೆಸ್ಪಾನ್ಸ್ ಮಾಡಿದ್ದಾರೆ.
ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣ ಸ್ವಾಮಿಯನ್ನ ಈ ಸಲ ಮನೆಗೆ ಕಳುಹಿಸಿ ಬಂಗಾರಪೇಟೆಯಲ್ಲಿ ಶತಸಿದ್ಧವಾಗಿ ಈ ಸಲ ಬಿಜೆಪಿ ಪಕ್ಷದ ನಾಯಕರನ್ನ ಗೆಲ್ಲಿಸಿಕೊಳ್ಳುವೆ ಎಂದು ಹೇಳಿದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರು ಯತ್ನಾಳ್ ಕುರಿತು ವ್ಯಂಗ್ಯವಾಡಿದ್ದಾರೆ. ಹಿಂದುತ್ವದ ಪಕ್ಷವನ್ನ ಕಟ್ಟುವೆ ಎಂದಿದ್ದ ಯತ್ನಾಳ್ ವಿರುದ್ಧ ಗುಡುಗಿದ್ದಾರೆ. ಯತ್ನಾಳ್ ಅವರೇ, ನಿಮ್ಮ ಬಗ್ಗೆ ಇಷ್ಟು ದಿನ ನನಗೆ ಗೌರವವಿತ್ತು, ನಿಮ್ಮ ವಯಸ್ಸಿಗೆ ಗೌರವವನ್ನ ಕೊಡುತ್ತಿದ್ದೇನೆ. ಆದ್ರೆ ನೀವು ಹಿಂದೂ ಪಕ್ಷವನ್ನ ಕಟ್ಟುತ್ತೇವೆ ಅಂತ ಹೇಳಿದ್ದೀರಾ, ನಾವೇನು ಪಾಕಿಸ್ತಾನದಿಂದ ಬಂದ ನಾಯಕರೇ ಎಂದು ವ್ಯಂಗ್ಯವಾಡಿದ್ದಾರೆ.
ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದುತ್ವ ಪಕ್ಷ ಕಟ್ಟುವ ಕುರಿತು ಕೋಲಾರದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ವ್ಯಂಗ್ಯವಾಡಿದ್ದಾರೆ. ಯತ್ನಾಳ್ ಒಳ್ಳೆಯ ನಾಯಕ ಅಂತ ನಾವೆಲ್ಲ ತಿಳಿದಿದ್ವಿ. ಅವರು ಒಬ್ಬರೇ ಅಲ್ಲ ಹಿಂದುತ್ವದ ನಾಯಕರು. ಸಾವಿರಾರು ವರ್ಷಗಳಿಂದ ಹಿಂದುತ್ವದ ನಾಯಕರಿದ್ದಾರೆ. ಪಕ್ಷದಲ್ಲಿ ಲಿಮಿಟ್ ಮೀರಿದ್ದಾರೆ ಅಂತ ಅವರನ್ನ ಅಮಾನತು ಮಾಡಲಾಗಿದೆ. ಅವರ ವಯಸ್ಸಿಗೆ ಬೆಲೆ ಇದೆ, ಅದನ್ನ ಯತ್ನಾಳ್ ಉಳಿಸಿಕೊಳ್ಳಲಿ. ನೂತನ ಪಕ್ಷ ಕಟ್ಟಿರೋರನ್ನ ರಾಜ್ಯದಲ್ಲಿ ಸುಮಾರು ಜನರನ್ನ ನೋಡಿದ್ದೇವೆ. ಯತ್ನಾಳ್ಗೆ ಗೌರವ ಕೊಡ್ತೀವಿ, ಎಲ್ಲದಕ್ಕೂ ಒಂದು ತಾಳ್ಮೆ ಇದೆ. ಯತ್ನಾಳ್ ಒಬ್ಬರೇ ಅಲ್ಲ ಹಿಂದುತ್ವದ ನಾಯಕ. ನಾವೇನು ಪಾಕಿಸ್ತಾನದಿಂದ ಬಂದಿರುವ ನಾಯಕರ? ಯತ್ನಾಳ್ ಮಾತನಾಡುವಾಗ ಇತಿಮಿತಿ ಇರಲಿ. ರಾಜ್ಯದ ಬಹುಸಂಖ್ಯಾತ ಜನರು ಬಿಜೆಪಿ ಜೊತೆ ಇದ್ದಾರೆ. ಕಾಂಗ್ರೆಸ್ನವರಿಗೆ ದಿನಕ್ಕೊಂದು ಅಸ್ತ್ರ ಕೊಡ್ತಿದ್ದಾರೆ ಅಂತ ಯತ್ನಾಳ್ ವಿರುದ್ಧ ಜನರು ಮಾತನಾಡುತ್ತಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಯತ್ನಾಳ್ ಮಾತನಾಡಲಿ, ಆಗ ಮೆಚ್ಚುತ್ತೇವೆ. ಯತ್ನಾಳ್ ಒಬ್ಬರೇ ಅಲ್ಲ ಹಿಂದುತ್ವದ ನಾಯಕ. ಜನರು ನಮ್ಮನ್ನ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೀತಾರೆ. ಕೋಲಾರದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹೇಳಿಕೆ ನೀಡಿದ್ದಾರೆ.
ಅವ್ರದೇ ಪಕ್ಷದವ್ರು, ಒಂದೇ ಪಕ್ಷದವ್ರು ಅವರೆಲ್ಲ. ಇವರು ಅವರೇನು ಒಂದೇ ಇರಲ್ಲ, ಎಲ್ಲರೂ ಕಂಡ್ರೆ ಹಂಗಿರ್ತಕ್ಕಂಥ ಸಂದರ್ಭ ಅವ್ರದೇ ಸರ್ಕಾರ ಇದೆಯಲ್ಲ, ಆ ತನಿಖೆ ಮಾಡೋದಕ್ಕೆ ಸಿ ಒ ಡಿ ಕೊಡಬೇಕು, ಸಿ ಸಿ ಬಿ ಕೊಡಬೇಕು, ಲೋಕಾಯುಕ್ತ ಕೊಡಬೇಕು, ಎಲ್ಲದನ್ನೂ ನಾವೇನು ಹಿಂದೆಯಿಂದಲೂ ನಾವು ಅವ್ರ ಮೇಲೆ ಆಪಾದನೆ ಮಾಡ್ಕೊಂಡ್ ಬಂದಿದ್ದೀರಿ. ನಮ್ಮ ಸರ್ಕಾರ ಬಂದ್ಮೇಲೆ ನಾವೇನ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತೀರಿ. ಇವತ್ತು ಸಿದ್ದರಾಮಯ್ಯನವರು ಜಿಲ್ಲಾ ಉಸ್ತುವಾರಿ ಸಚಿವರು, ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಾವೆಲ್ಲ ಎಳೆಯೋದ್ ಕಾಲು ಅವ್ರ ಕಾಲು ಅವರೇ ಹೇಳ್ಕೊಂತ ಇರೋ ಸಂದರ್ಭದಲ್ಲಿ ನಾವು ಇವರು ಯಾವ ರೀತಿ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋದು ಸಾಮಾನ್ಯ ಜನನು ಅದನ್ನ ನೋಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇದಕ್ಕೆ ಅವ್ರ ಹೈಕಮಾಂಡ್ ಏನು ಆಕ್ಷನ್ ತಗೊಂತಾರೆ, ಯಾರ್ಯಾರು ಸಸ್ಪೆಂಡ್ ಮಾಡ್ತಾರೆ, ಯಾರ್ಯಾರು ವಾಪಸ್ ತಗೊಂತಾರೆ, ಯಾರ್ಯಾರ ಮೇಲೆ ಕೇಸ್ ಬುಕ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರ. ಯಾಕಂದ್ರೆ ಇವತ್ತೆಲ್ಲ ಸ್ಟೇಷನ್ ಇನ್ನೊಂದು ಮತ್ತೊಂದು ಎಲ್ಲ ಅವ್ರ ಕೈಗೊಂಬೆಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತೇನು ಹೋರಾಟ ನಾವು ನಿರಂತರವಾಗಿ ಮಾಡ್ತಾನೆ ಇದ್ರಿ. ಮೊದಲಿಂದನೂ ನಮಗೂ ಅವ್ರಿಗೂ ಚಟಪಟಿಗಳು ಬಂದಿರತಕ್ಕಂಥವ್ರೆ. ಎಸ್ ಎನ್ ಒಂದ್ ಕಡೆ ಆದ್ರೆ, ಮಾಲೂರ್ದು ಒಂದ್ ಕಡೆ ಆದ್ರೆ, ಈ ಕಡೆ ಡಿ ಸಿ ಸಿ ಬ್ಯಾಂಕ್ ಒಂದ್ ಕಡೆ ಆದ್ರೆ, ಇದು ನೋಡಿದಂಥ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಇವತ್ತು ನೀವು ಮಾಧ್ಯಮಗಳಲ್ಲೂ ಆಗ್ತಾ ಇದ್ದೀರಿ. ಇದಂತ ಆಗ್ತಂಥ ಸಂದರ್ಭದಲ್ಲಿ ಕೂಡಲೇ ಇದರ ಏನ್ ತಪ್ಪುಗಳು ಮಾಡಿರ್ತಾರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು.
ತ್ರಿವಿಧ ದಾಸೋಹಿ ಶ್ರೀ ಸಿದ್ಧಗಂಗಾ ಶ್ರೀಗಳ ನೂರ ಹದಿನೆಂಟನೇ ಜಯಂತ್ಯೋತ್ಸವವನ್ನು ಅರಳೇಪೇಟೆ ಬಸವೇಶ್ವರ ದೇವಾಲಯದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಭಕ್ತಿಪೂರ್ವಕವಾಗಿ ಶ್ರೀಗಳಿಗೆ ಪೂಜೆ ಸಲ್ಲಿಸಿದ ನಂತರ ದಾಸೋಹವನ್ನ ಏರ್ಪಡಿಸಲಾಗಿತ್ತು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ರೇಷ್ಮೆ ನಗರಿ ಶಿಡ್ಲಘಟ್ಟದಲ್ಲಿ ಮಂಗಳವಾರ ತುಮಕೂರಿನ ಶ್ರೀ ಸಿದ್ಧಗಂಗಾ ಶ್ರೀಗಳ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜಯಂತ್ಯೋತ್ಸವ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ನಗರದ ಅರಳೇಪೇಟೆ ಬಸವೇಶ್ವರ ದೇವಾಲಯದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬಡವರಿಗೆ ಅನ್ನ ಅಕ್ಷರ ಎರಡನ್ನ ನೀಡಿ ಬದುಕು ಕಟ್ಟಿಕೊಟ್ಟ ಮಹಾನ್ ನಡೆದಾಡುವ ದೇವರಾದ ಸಿದ್ಧಗಂಗಾ ಶ್ರೀಗಳ ಜಯಂತ್ಯೋತ್ಸವವನ್ನು ಈ ವರ್ಷ ಶ್ರೀ ಬಸವೇಶ್ವರ ಸೇವಾ ಮತ್ತು ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ರೂಪಸಿ ರಮೇಶ್, ಜಾತ್ಯತೀತತೆಯ ಗಂಟೆ ಮೊಳಗಿಸಿದ ಮಹಾನ್ ಚೇತನ ಕೇವಲ ಮೂರು ಗಂಟೆ ನಿದ್ದೆ ಮಾಡುತ್ತಿದ್ದ ಮಹಾನ್ ಸಾಧಕ, ಸದಾ ಸಮಯಕ್ಕೆ ಮಹತ್ತರ ಬೆಲೆ ಕೊಟ್ಟಿದ್ದ ಗುರುಗಳು ಎಷ್ಟು ಸಾವಿರ ಲಕ್ಷ ಮಂದಿ ಮಠಕ್ಕೆ ಬಂದರೂ ಸಹ ಎಲ್ಲರಿಗೂ ಪ್ರಸಾದ ತೆಗೆದುಕೊಳ್ಳಿ ಮೊದಲು ಎಂದ ಮಹಾನ್ ಸ್ವಾಮೀಜಿಗಳು ಎಲ್ಲರಿಗೂ ಒಂದೇ ಪಂಕ್ತಿಯ ಪ್ರಸಾದ ವಿತರಣೆ ಮಾಡಿದ ಮಠ ಸಿದ್ಧಗಂಗಾ ಮಠ. ಇಂತಹ ಮಹಾನ್ ಚೇತನರ ನೆನಪು ಸದಾ ಇರಬೇಕು ಎಂದರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಅಧ್ಯಕ್ಷ ನಂದೀಶ್, ಉಪಾಧ್ಯಕ್ಷ ಜಗದೀಶ್ ಮಂಜುನಾಥ್, ಕಾರ್ಯದರ್ಶಿ ಶಿವಕುಮಾರ್, ಖಜಾಂಚಿ ನಾಗರಾಜು, ಪ್ರಕಾಶ್, ಸಿದ್ದಲಿಂಗು, ಗಿರಿಧರ್, ನಿರಂಜನ್ ಬಾಬು, ಲೋಕೇಶ್, ಮಲ್ಲಿಕಾರ್ಜುನಯ್ಯ, ದೇವರಾಜ್, ಸಂದೀಪ್, ನಾಗರಾಜು ಮುಂತಾದವರು ಹಾಜರಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ. ಆ ಕುಟುಂಬ ರಂಜಾನ್ ಹಬ್ಬದ ಸಂಭ್ರಮದಲ್ಲಿ ತೊಡಗಿಸಿಕೊಂಡಿದ್ರು. ಅವನೊಬ್ಬ ಕಂಠಪೂರ್ತಿ ಕುಡಿದು ನಾಲ್ವರು ಸ್ನೇಹಿತರೊಂದಿಗೆ ಬಾರ್ನ ಮುಂದೆಯೇ ಜಗಳಕ್ಕೆ ಇಳಿದಿದ್ದ. ಅಷ್ಟರಲ್ಲೇ ಏನಾಯ್ತೋ ಏನೋ ಗೊತ್ತಿಲ್ಲ, ಅವನೊಬ್ಬ ತನ್ನ ಸ್ನೇಹಿತನನ್ನೇ ಚಾಕುವಿನಿಂದ ಇರಿದು ಕೊಂದು ಹಾಕಿದ್ದಾನೆ. ಈ ಕುರಿತು ವರದಿ ಎಲ್ಲಿದೆ ನೋಡಿ. ರಂಜಾನ್ ಹಬ್ಬದ ಸಂಭ್ರಮದಲ್ಲಿ ಇರಬೇಕಾಗಿದ್ದ ಕುಟುಂಬದಲ್ಲಿ ಸೂತಕ, ಪತಿಯನ್ನ ಕಳೆದುಕೊಂಡ ಪತ್ನಿಯ ರೋದನೆ. ಇನ್ನೊಂದೆಡೆ ಬಾರ್ ಎದುರು ಕುಡಿದು ಗಲಾಟೆ ಮಾಡಿಕೊಂಡು ಕೊಲೆ ಮಾಡುತ್ತಿರುವ ಸಿಸಿಟಿವಿ ದೃಶ್ಯಗಳು. ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು Kolar ಜಿಲ್ಲೆ ಮುಳಬಾಗಿಲು ನಗರದ ಹೊರವಲಯದಲ್ಲಿ. ಹೌದು, ನಿನ್ನೆ ಅಂದ್ರೆ ರಂಜಾನ್ ಹಬ್ಬದ ಮುನ್ನ ದಿನ ಎಲ್ಲೆಡೆ ರಂಜಾನ್ ಹಬ್ಬದ ತಯಾರಿ ಜೋರಾಗಿತ್ತು. ಒಂದು ತಿಂಗಳು ಉಪವಾಸ ಪ್ರಾರ್ಥನೆ ಮಾಡಿ ನಾಳಿನ ಹಬ್ಬಕ್ಕೆ ಬೇಕಾದ ಸಿದ್ಧತೆಯಲ್ಲಿ ಇದ್ರು. ಆದರೆ ಮುಳಬಾಗಿಲು ನಗರದ ಹೈದರಿ ನಗರ ನಿವಾಸಿ ಮತೀನ್ ಇಪ್ಪತ್ತೈದು ವರ್ಷ ಎಂಬಾತ ತನ್ನ ನಾಲ್ವರು ಗೆಳೆಯರಾದ ಮೋಯಿನ್, ಬಾಬಾ ಮತ್ತು ಜಿಲಾನ್ ಎಂಬುವವರೊಂದಿಗೆ ಗಂಗಾ ಬೈರೇಶ್ವರ ಬಾರ್ ಎದುರು ಕುಡಿಯಲು ಹೋಗಿದ್ರು. ಈ ವೇಳೆ ಎಲ್ಲರೂ ಬಾರ್ನಲ್ಲಿ ಚೆನ್ನಾಗಿ ಕುಡಿದು ನಂತರ ಅಲ್ಲೇ ಬಾರ್ ಎದುರಲ್ಲಿ ಮೊಯಿನ್ ಹಾಗೂ ಮತೀನ್ ಇಬ್ಬರ ನಡುವೆ ಜಗಳ ಶುರುವಾಗಿದೆ. ಈ ವೇಳೆ ಅವರ ಜೊತೆಗಿದ್ದ ಬಾಬಾ ಮತ್ತು ಜಿಲಾನ್ ನೋಡುತ್ತಾ ಕುಳಿತಿರುತ್ತಾರೆ. ನಂತರ ಇವರು ಕೂಡ ಹೋಗಿ ಜಗಳದಲ್ಲಿ ಸೇರಿಕೊಳ್ಳುತ್ತಾರೆ. ನಂತರ ಇದ್ದಕ್ಕಿದ್ದಂತೆ ಮೊಯಿನ್ ತನ್ನ ಕೈಯಲ್ಲಿದ್ದ ಒಂದು ಕಂಬಿಯಿಂದ ಮತೀನ್ಗೆ ನಾಲ್ಕೈದು ಬಾರಿ ಇರಿದು ಕೊಂದು ಅಲ್ಲಿಂದ ಎಲ್ಲರೂ ಪರಾರಿಯಾಗಿರುತ್ತಾರೆ. ಕೊಲೆ ಮಾಡುವ ಹಾಗೂ ಗಲಾಟೆ ಮಾಡುವ ದೃಶ್ಯಗಳು ಬಾರ್ನಲ್ಲಿ ಅಳವಡಿಸಲಾಗಿದ್ದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸದ್ಯ ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಲ್ಲದೆ ಕುಟುಂಬಸ್ಥರು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.